ನನಗಿರೋ ಮಾಹಿತಿ ಪ್ರಕಾರ ಹನ್ನೆರಡು ಗಂಟೆ ಸುಮಾರು ಹನ್ನೆರಡು ಗಂಟೆ ಆದಮೇಲೆ ಯಾರೋ ಒಂದು ಬ್ಯಾಗ್ನಲ್ಲಿ ಇಟ್ಟು ಹೋಗಿದ್ರು ಅಂತ ಹೇಳ್ತಾರೆ ತನಿಖೆ ನಡೀತಾ ಇದೆ ಸುಮಾರು ಎಂಟು ಜನರಿಗೆ ಅಲ್ಲಿ ತಿಳಿಸಿದ್ರಲ್ಲ ಹೋಟೆಲ್ನಲ್ಲಿ ಅವ್ರಿಗೆ ಇಂಜುರಿ ಆಗಿದೆ ಬಟ್ ಯಾರಿಗೂ ಕೂಡ ಎಲ್ಲರೂ ಕೂಡ ಇದರಿಂದ ಪಾರಾಗಿದ್ದಾರೆ ಇಂಜುರಿ ಅಂತೂ ಆಗಿದೆ ಎಂಟು ಜನಕ್ಕೆ ಇಂಜುರಿ ಆಗಿದೆ ಅಲ್ಲಿ ಸಿ ವಿ ಅವೆಲ್ಲ ಎಕ್ಸಾಮಿನ್ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ಬ್ಯಾಗ್ ಇಟ್ಟಿದ್ದು ಗೊತ್ತಾಗಿದೆ ಸೊ ಅದು ಐ ಎಕ್ಸ್ಪ್ಲೋಸಿವ್

ಬಟ್ ನೋಡೋಣ ಅದೇನು ಅಂತ ಇಲ್ಲಿ ಯಾವತ್ತೂ ಆಗಿರಲಿಲ್ಲ ಇತ್ತೀಚೆಗೆ ಲಾಸ್ಟು ಇದರಲ್ಲಿ ನಡೆದಿದ್ದರು ಬಿಟ್ಟರೆ ಮಂಗಳೂರು ಮಂಗಳೂರಿನಲ್ಲಿ ಆಗಿರೋದು ಅದು ಸಣ್ಣ ಕ್ರಮ ಬಿಟ್ಟರೆ ಪುನಃ ಆಗಿರಲಿಲ್ಲ ಬಿಜೆಪಿ ಗೌರ್ಮೆಂಟಲ್ಲೇ ಆಗಿದ್ದರು ಅದು ನಮ್ಮ ಗೌರ್ಮೆಂಟಲ್ಲಿ ಇದು ಮೊದಲನೇ ಬಾರಿ ಆಗಿದೆ ಬಟ್ ಯಾರು ಇದನ್ನು ಮಾಡಿದ್ದಾರೆ ಅದನ್ನು ಪತ್ತೆ ಹಚ್ಚಿ ಅದ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ ಸರ್ ಇತ್ತೀಚೆಗೆ ಯಾವುದೇ ಘಟನೆ ಆದರೂ ರಾಜಕೀಯ ಆರೋಪ ಪ್ರತ್ಯಾರೋಪ ಆಗಿಬಿಡುತ್ತೆ ವಿರೋಧ ಪಕ್ಷಗಳಿಗೆ ಹೇಳ್ತೀರಾ ಸರ್ ಈ ವಿಚಾರದಲ್ಲೂ ಸಹ ತನಿಖೆಗೆ ಸಹಕಾರ ಕೊಡಿ ರಾಜಕಾರಣ ಮಾಡಬಾರ್ದು ಅಂತೇಳಿ ಮನವಿ ಸರ್ ಇಲ್ಲ ರಾಜಕಾರಣ ಮಾಡಬಾರ್ದು ಈಗ ಲಾಸ್ಟ್ ಆಗಿರೋದಂತೂ ಸತ್ಯ ಅಲ್ಲ ಅದರಲ್ಲಿ ರಾಜಕೀಯ ಏನು ನಾನು ಎಲ್ಲ ಕೋಆಪ್ರೇಟ್ ಮಾಡಬೇಕು ಬಟ್ ಇದನ್ನು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಶಿಸ್ತು ಕಠಿಣವಾದಂಥ ಕ್ರಮ ತಗೋತಕ್ಕ ಕಾನೂನು ತನಿಖೆಗೆ ಇಲ್ಲ ಗೊತ್ತಾಗಲ್ಲಪ್ಪ ಏನು ಇನ್ನೂ ಗೊತ್ತಿಲ್ವಲ್ಲಯ್ಯ ಈಗ ನನಗೆ ಬ್ಲಾಸ್ಟ್ ಆಗಿದೆ ಅನ್ನೋದು ಅಷ್ಟೇ ಮಾಹಿತಿ ಬಂದಿರೋದು ಪೊಲೀಸ್ನವ್ರ ಜೊತೆ ಮಾತಾಡಿದೆ ಈಗ ಪೊಲೀಸ್ನವರು ಈ ಥರ ನಾವು ತನಿಖೆ ಮಾಡ್ತಾ ಇದ್ದೀವಿ ಸರ್ ಸ್ವಲ್ಪ ಹೊತ್ತು ಆದಮೇಲೆ ಗೊತ್ತಾಗುತ್ತೆ ಏನು ಅಂತ ಒಂದು ಚಿಕ್ಕ ಬ್ಯಾಗಿ ಒಬ್ಬ ಅವರು ವ್ಯಕ್ತಿ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಾಗಲಿಲ್ಲ ಅದಕ್ಕೆ ಅಲ್ಲಿ ಚಾಶಿಯರ್ ಇದ್ದನಲ್ಲ ಅವನು ಎಲ್ಲ ವಿಚಾರಣೆ ಮಾಡ್ತಾಯಿದ್ದಾರೆ ಯಾಕಂದರೆ ಅವನು ಚಾಶಿಯರ್ ಹತ್ರ ಹೋಗಿ ಬಿಲ್ ಬಿಟ್ಟು ತಗೊಂಡ್ರೆ ಅಂತ ಟೋಕನ್ ತಗೊಂಡು ಅಲ್ಲಿ ಹೋಗಿ ಟಿ ಡಿ ಅಲ್ಲಿ ಬ್ಯಾಗ್ ಪರಿಹಾರ ನೋಡೋಣ ಅದು ಏನು ಅಂತ ಗೊತ್ತಿಲ್ಲ ನನಗೆ ಈಗ ಹೋಮ್ ಮಿನಿಸ್ಟರ್ ಬರಲಿ ಸರ್ ಸರ್ ಈಗ ಅಲ್ಲಿ ಸರ್ ಅಲ್ಲಿ ಅಂದರೆ ಇಲ್ಲಿ ಫಾರಿನರ್ಸ್ ಯಾರು ಪರ್ಟಿಕ್ಯುಲರ್ ಆಗಿ ಯಾರು ಟಾರ್ಗೆಟ್ ಮಾಡಿದ್ದ ಆ ಥರದ್ದು ಏನಾದರೂ ವಿಚಾರಗಳಿದೆಯಾ ಸರ್ ಅಲ್ಲಿ ಇಲ್ಲಪ್ಪ ಈಗ ಏನು ಗೊತ್ತಾಗಿಲ್ಲರಿ ನೀವು ಡೀಟೇಲ್ಸ್ ಗೊತ್ತಿಲ್ಲ ನನಗೆ ಪುನಃ ಪುನಃ ಮಾತಾಡ್ತೀನಿ ನಾವು ಏನು ಡೆವಲಪ್ಮೆಂಟ್ ಇದ್ರೆ ಮಾತಾಡುವ ಅಂತ ಹೇಳಿದ್ದೀನಿ ಕಮಿಷನ್ರಿಗೆ ಪೂರ್ಣ ಮಾಹಿತಿ ಸಿಕ್ಕಿದ ಮೇಲೆ ಮತ್ತೆ ಹೇಳ್ತೀನಿ ಸರ್ ಈಗ ನಿನ್ನೆ ನೀತಿ ಆಯೋಗದವರು ಒಂದು ಫಿಗರ್ಸ್ ಬಿಟ್ಟಿದ್ದಾರೆ ಇಡೀ ದೇಶದಲ್ಲಿ ಬಡತನ ಇರೋದೆ ಐದೇ ಪರ್ಸೆಂಟ್ ಇಳಿದಿದೆ ಐದು ಪರ್ಸೆಂಟ್ ಮಾತ್ರ ಬಡತನ ಇರೋದು ಅಂತಂದರೆ ಅಂದರೆ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್ ಬಡತನ ಕಡಿಮೆ ಆಗಿದೆ ಯಾಕಂದರೆ ನೀವು ಫೈನಾನ್ಸ್ ಮಿನಿಸ್ಟರ್ ಆಗಿ ಒಬ್ಬ ಚೀಫ್ ಮಿನಿಸ್ಟರ್ ಆಗಿ ಈ ಥರದ ಒಂದು ಫಿಗರ್ಸ್ ಐದು ಪರ್ಸೆಂಟ್ ಮಾತ್ರ ಈ ದೇಶದಲ್ಲಿ ಬಡತನ ಇದೆ ಅಂದರೆ ಅದ ಯಾವ ಥರ ಸತ್ಯನ್ ಚೆಕ್ ಮಾಡೋದು ಇಲ್ಲ ಅದು ವೆರಿಫೈ ಮಾಡಬೇಕು ಮತ್ತೆ ಸರ್ವೆ ರಿಪೋರ್ಟ್ ಅಲ್ಲ ಅದು ಐದು ಪರ್ಸೆಂಟ್ ಇದೆ ಅಂತ ನೀತಿ ಆಯೋಗ ಹೇಳಿದ್ದಾರೆ ಅದು ಸತ್ಯನೋ ಇಲ್ಲ ಅಸತ್ಯನೋ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಭಾಳ ಸರ್ ಐದು ಪರ್ಸೆಂಟು ಬಡತನ ಕಡಿಮೆ ಆಗಿದ್ರೆ ಅದು ಭಾಳ ಖುಷಿ ಪಡ್ತಕ್ಕಂಥ ವಿಚಾರ ಬಟ್ ಅಷ್ಟಾಗಿದೆಯೇ ಇಲ್ಲೋ ಅಂತಕ್ಕಂಥದ್ದು ಜನ ನೋಡಿದ್ರೆ ಪರಿಸ್ಥಿತಿ ನೋಡಿದ್ರೆ ಸಾಮಾಜಿಕ ಪರಿಸ್ಥಿತಿ ನೋಡಿದ್ರೆ ಆ ಥರ ಕಾಣಿಸಲ್ಲ ಹಾಗಿದ್ದರೆ ಬಡತನದ ರೇಖೆಯಲ್ಲಿರ್ತಕ್ಕಂಥವ್ರಿಗೆ ಎಂಬತ್ತೆರಡು ಸಾವಿರ ಕುಟುಂಬಗಳಿಗೆ ಬಿಲೋ ಪಾವರ್ಟಿ ಲೈನ್ ಅಂತೇಳಿ ಅಕ್ಕಿ ಕೊಟ್ಟಿರ್ತೀವಿ ಇಡೀ ದೇಶದಲ್ಲಿ ಎಂಬತ್ತೆರಡು ಕೋಟಿ ಅವ್ರು ಅದೇ ಚುನಾವಣೆ ದೃಷ್ಟಿಯಿಂದ ಈ ಫಿಗರ್ಸ್ನ ಏನಾದರೂ ಮ್ಯಾನಿಪುಲೇಟ್ ಮಾಡ್ತಾರೆ ಸರ್ ನೋಡ್ಬೋದ ಆಮೇಲೆ ಸರ್ ಹಿಮಾಚಲ್ ಮತ್ತೆ ಕರ್ನಾಟಕ ಎರಡೇ ಕಡೆ ಕಾಂಗ್ರೆಸ್ ಇರೋದು ಹಿಮಾಚಲ್ ಪ್ರದೇಶನ ಕಾಂಗ್ರೆಸ್ ಟಾರ್ಗೆಟ್ ತೆಲಂಗನಾ ತೆಲಂಗಾಣ ಬಿಡಿ ಸರ್ ಮೆಜಾರಿಟಿ ಇದೆ ನಾನು ಹೇಳ್ತಾ ಇರೋದು ಹಿಮಾಚಲ್ನ ಟಾರ್ಗೆಟ್ ಮಾಡಿದ್ದಾರೆ ನೆಕ್ಸ್ಟ್ ಏನಾದರೂ ಮತ್ತೆ ಕಾಂಗ್ರೆಸ್ ಸ್ಟೇಟ್ಸಿಗೆ ಕರ್ನಾಟಕ ಇಲ್ಲ ತೆಲಂಗಾಣ ಏನಾದರೂ ಬಿ ಜೆ ಪಿಯು ಯಾವಾಗಲೂ ಈ ಕರ್ನಾಟಕದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವರು ಎರಡು ಸಾವಿರದ ಎಂಟು ಇರ್ಬೋದು ಎರಡು ಸಾವಿರದ ಹದಿನೆಂಟು ಇರ್ಬೋದು ಎಲ್ಲ ಕಾಲದಲ್ಲೂ ಕೂಡ ಆಪ್ರೇಷನ್ ಕಮಲ ಮಾಡೇ ಬಂದಿರೋದು ಅಂತ ಜನರ ಆಶೀರ್ವಾದ ಎಲ್ಲಿ ಪಡ್ಕೊಂಡಿದ್ದರು ಎರಡು ಸಾವಿರದ ಹದಿಮೂರಕ್ಕಿಂತ ಜಾಸ್ತಿ ಅಲ್ಲ ಇನ್ನೂರ ಹದಿಮೂರಕ್ಕಿಂತ ನೂರ ಹದಿಮೂರಕ್ಕಿಂತ ಜಾಸ್ತಿ ಎಲ್ಲಿ ಗೆದ್ದಿದ್ದರು ಎರಡು ಸಾವಿರದ ಎಂಟರಲ್ಲಿ ನೂರತ್ತು ಗೆದ್ದಿದ್ರು ಎರಡು ಸಾವಿರದ

प्रतिध्व यूट्यूब्रेबी वेल ऐकॉन क्ली